A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಂಡ್ಯ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ಚುನಾವಣೆಗೆ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಮದ್ದೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ತೈಲೂರು ಚಲುವರಾಜರವರು ಇಂದು ನಾಮಪತ್ರವನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮದ್ದೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಉದಯ್ ಕದಲೂರು ಸೇರಿದಂತೆ ಕಾಂಗ್ರೆಸ್ ಮುಖಂಡರು ಹಾಜರಿದ್ದರು.
2ನೇ ತಾರೀಕು ನಡೆಯುವಂಥ ಚುನಾವಣೆಗೆ ಇವತ್ತು ಎಲ್ಲರ ಸಮ್ಮುಖದಲ್ಲಿ, ಎಲ್ಲ ನಮ್ಮ ನೆಚ್ಚಿನ ಶಾಸಕರ ಜೊತೆಯಲ್ಲಿ ಇವತ್ತು ನಾನು ಮಿಲ್ಕ್ ಸೊಸೈಟಿಯಿಂದ ಅಭ್ಯರ್ಥಿಯಾಗಿದ್ದೀನಿ. ನನ್ನ ಜೊತೆಗೆ ವಿಜಯೇಂದ್ರ ಮೂರ್ತಿ ಅಂತೇಳಿ ಪಾಂಡವಪುರ ವಿಭಾಗಕ್ಕೆ ಅವರು ಕೂಡ ಅಭ್ಯರ್ಥಿಯಾಗಿದ್ದಾರೆ. ಹಾಗೂ ಏಳು ಜನ ಪ್ಯಾಕ್ಸಿಂದ ಅಭ್ಯರ್ಥಿಗಳಾಗಿದ್ದಾರೆ. ಒಟ್ಟು ಇವತ್ತು ಒಂಬತ್ತು ಜನ ಅಭ್ಯರ್ಥಿಗಳು ನಾಮಿನೇಷನ್ ಸಲ್ಲಿಸಿದ್ದಾರೆ. ಇವತ್ತು ಈ ಒಂದು DCC ಬ್ಯಾಂಕ್ನ ಚುಕ್ಕಾಣಿಯನ್ನು ನಮ್ಮ ಕಾಂಗ್ರೆಸ್ ಪಕ್ಷ ಸ್ಥಾನವನ್ನು ಸ್ಥಾಪನೆ ಮಾಡ್ತಾರೆ ಅಂತ ನನ್ನ ನಂಬಿಕೆ ಇದೆ. ಇವತ್ತಿನ ರೈತರ ಬದುಕು ಹಸನಾಗಲು, ಇವತ್ತು ರೈತರ ಕಷ್ಟ ಕಾರ್ಪಣ್ಯಗಳು ಇವಾಗ ನಿರ್ವಹಣೆ ಆಗಲು ಇವತ್ತು ಈ ಸೊಸೈಟಿ ಬಹಳ ಮುಖ್ಯ. ಇದನ್ನು ಮುಂದಿನ ದಿನಗಳಲ್ಲಿ ಉದಾರ್ಮುಖವಾಗಿ ತಗೊಂಡು ಹೋಗ್ತೀನಿ ಎಲ್ಲ.